ಇದು ಇದರಲ್ಲಿ ಒಂದು ಮೂರು ಜಾತಿಯ ಮರಗಳಲ್ಲಿ ಆಗ್ತದೆ ಇದು. ಅಂತ ಹೇಳಿದರೆ ಒಂದು ನೇಪಾಳದಲ್ಲಿ ಆಗುವಂಥದ್ದು, ಮತ್ತೊಂದು ಉತ್ತರಾಖಂಡದಲ್ಲಿ, ನಂತರ ನೇಪಾಳ, ಉತ್ತರಾಖಂಡ, ಇಂಡೋನೇಷ್ಯಾ. ಇಂಡೋನೇಷ್ಯಾದಲ್ಲಿ ಕೂಡ ಮೂರು ಕಡೆಯಲ್ಲಿ ಆಗ್ತದೆ ಇದು.
ಮೊರೆ ಕಡೆಯಲ್ಲಿ ಪವಿತ್ರ,
ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು ನೇಪಾಳದ ರುದ್ರಾಕ್ಷಿ.
ಓಹೋ ಹೋ,
ವಿಶೇಷ ಅಂತ ಹೇಳಿದರೆ ನೇಪಾಳದ ರುದ್ರಾಕ್ಷಿಯಲ್ಲಿ ಒಂದು ನೈಸರ್ಗಿಕವಾಗಿರುವಂಥ ಒಂದು ಹೋಲ್ ಇರ್ತದೆ, ಅದೊಂದು ತುಂಬ ವಿಶೇಷ.
ನೈಸರ್ಗಿಕವಾಗಿ ಹೋಲಿರ್ತದೆ.
ಹೌದು, ಅದೊಂದು ವಿಶೇಷ.
ವಾ,
ನಂತರ ಆ ರುದ್ರಾಕ್ಷಿಗೆ ಮುಖಗಳಂತ ಬರ್ತದೆ. ಒಂದು ಏಕಮುಖದಿಂದ ಒಂದು ಹದಿನೆಂಟು ಮುಖದವರೆಗೆ ಬರ್ತದೆ.
ಹೌದು, ಖಂಡಿತ.
ಆ ಮುಖಗಳ ಆಧಾರದ ಮೇಲೆ ಅದಕ್ಕೊಂದು ಮೌಲ್ಯವನ್ನು ಗುರುತಿಸಿದ್ದಾರೆ.
ಹಾಂ ಹಾಂ,
ಏಕಮುಖ, ದ್ವಿಮುಖ, ತ್ರಿಮುಖ ಅಂತ ಹೇಳಿ ಬರ್ತದೆ,
ಹೌದು ಹೌದು. ಆ ರೀತಿಯಾದಂತಹ ಬೇರೆ ಬೇರೆ ರೀತಿಯ ಮುಖಗಳು ನೀರ್ತಾ ಹೋಗ್ತದೆ ಅಂತ.
ಹೋಗ್ತದೆ.
ಅದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾಡ್ತೀರಿ ಹೇಳಿದರೆ ಖಂಡಿತವಾಗಿ ನಿಮಗೊಂದು ನಮಸ್ಕಾರ ಹೊಡಿಲೇಬೇಕಾಗ್ತದೆ. ನಮ್ಮ ಒಂದು ಈ ಪ್ರದೇಶದಲ್ಲಿ ಮಾಡಬೇಕು ಅಂತ ಹೇಳಿ ನಿಮ್ಗೆ ಹೇಗೆ ಮನಸ್ಸಾಯಿತು?
ನನಗೆ ಮೊದಲೇ ಒಂದು ಶಿವನ ಒಂದು ಮೇಲೆ ಪ್ರೀತಿ ಇರುವುದರಿಂದ, ಭಕ್ತಿ ಇರುವುದರಿಂದ ಅದನ್ನೊಂದು ಆಗ್ತದೆ ಇಲ್ವಾ ಅಂತ ಒಂದು ನೋಡಲಿಕ್ಕೆ ಟ್ರೈ ಮಾಡಿದೆ.
ಭಕ್ತಿ ಇರುವ.
ನಂತರ ಒಂದು ಕೇರಳದಿಂದ ತಂದಂಥ ಈ ನೇಪಾಳದ ಗಿಡವನ್ನು ಬೆಳೆಸಲಿಕ್ಕೆ ಆರಂಭ ಮಾಡಿದೆ. ನಂತರ ಉತ್ತಮವಾಗಿ ಅದು ಬೆಳೀಲಿಕ್ಕೆ ಆರಂಭವಾಯಿತು.
ಹ್ಞೂ ಹ್ಞೂ
ನಂತರ ಉತ್ತರಾಖಂಡದಿಂದ ಕೂಡ ಒಂದು ಗಿಡ ತಂದಿದ್ದೆ. ಅದು ಅದರಲ್ಲಿ ಈಗ ಹೂ ಹೋಗಿ ಕಾಯಿಗಳಾಗಿವೆ.
ಓಹೋ, ಖಂಡಿತವಾಗಿ.
ಅದೊಂದು ತುಂಬ ಖುಷಿಯ ವಿಷಯ. ಮತ್ತು
ಯಾಕೆ ನಿಮ್ಮ ಭೂಮಿಯಲ್ಲಿ ಆಗ್ತದೆ ಅಂತ ಹೇಳಿಕ್ಕೆ ನಿಮಗೆ ಖಂಡಿತವಾಗಿಯೂ ಆ ಉತ್ತರಾಖಂಡದ ಒಂದು ರುದ್ರಾಕ್ಷಿಯನ್ನೇ ಗಮನಿಸ್ತಾ ಹೋಗ್ಬೋದು ಅಂತ ಹೇಳುವಂಥದ್ದು ಖಂಡಿತವಾಗಿ ಹೇಳ್ತಾ ಹೋಗಿ
ಹೋಗ್ಬೋದು. ಆದಮೇಲೆ ಇಲ್ಲಿಯ ಮಣ್ಣು ಅಂಥದ್ದು, ಇಲ್ಲಿಯ ಮಣ್ಣು ಅದಕ್ಕೆ ಉತ್ತಮವಾಗಿ ಹೊಂದು ಹೊಂದ್ಕೊಳ್ತದೆ. ಅದಕ್ಕೆ ತುಂಬ ಚೆನ್ನಾಗಿ ಅದು ಬೆಳೀಲಿಕ್ಕೆ ಆರಂಭ ಆಗ್ತದೆ.
ಹೊಂದಿಕೊಳ್ತದೆ, ಆರಂಭ ಆಗ್ತದೆ. ಹಾಗಾದರೆ ರುದ್ರಾಕ್ಷಿ ಬೆಳಿಬೇಕು ಅಂತ ಹೇಳಿದರೆ ಮಣ್ಣು ಭೂಮಿ ಹೇಗಿರಲಿ?
ಮಣ್ಣು ಸ್ವಲ್ಪ ಸಡಿಲವಾಗಿದ್ದು ನಂತರ ಈ ಇಲ್ಲಿಯ ಮಣ್ಣು ಅದಕ್ಕೆ ಉತ್ತಮವಾಗಿ ಒಂದು.